ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದ ನಟರಾಜ್ ಗೌಡ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಟರಾಜ್ ಗೌಡ್ರೆ, ನನಗೆ ಈ ಈ ವಿಡಿಯೋ ನೋಡಿದಾಗಿಂದಲೂ ಇಡೀ ಇಶ್ಯೂನ ಹೆಂಗೆ ನೋಡಬೇಕು ಅರ್ಥ ಆಗ್ತಿರ್ಲಿಲ್ಲ. ಕರ್ನಾಟಕದಂಥ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಒಂದು ಚಾರ್ಟರ್ಡ್ ಫ್ಲೈಟ್ನಲ್ಲಿ ಓಡಾಡೋದು ಏನು ಅಷ್ಟು ದೊಡ್ಡ ವಿಷಯನಾ ಅಂತ. ಜೊತೆಗೆ ಕಾಂಗ್ರೆಸ್ ಕೇಳಿದ ಪ್ರಶ್ನೆಗಳು ಲಾಜಿಕಲ್ ಅನ್ಸೋದು. ಪ್ರಧಾನಮಂತ್ರಿಗಳು ಯಾವುದ್ರಲ್ಲಿ ಓಡಾಡ್ತಾರೆ ಹಂಗಿದ್ರೆ, ನರೇಂದ್ರ ಮೋದಿ ಯಾವುದ್ರಲ್ಲಿ ಓಡಾಡ್ತಾರೆ, ಲಾಜಿಕಲ್ ಅನ್ನಿಸ್ತು. ಹೆಂಗೆ ನೋಡಬೇಕು ಅನ್ನೋದರ ಕ್ಲಾರಿಟಿ ಸಿಕ್ಕಿದ್ದು ರವೀಂದ್ರ ರೇಷ್ಮೆ ಅವರು ಆಡಿದ ಮಾತುಗಳಿಂದ. ಅಸೂಕ್ಷ್ಮತೆ, ಅವಶ್ಯಕತೆ ಇರಬಹುದು. ಆ ಲೆಕ್ಕಾಚಾರದಲ್ಲಿ ನಾನು ಪ್ರಹ್ಲಾದ್ ಜೋಶಿ ಅವರ ಮಾತುಗಳನ್ನು ಒಪ್ಕೋತೀನಿ. ರೆಗ್ಯುಲರ್ ಫ್ಲೈಟ್ಗಳು, ಅಷ್ಟು ಫ್ಲೈಟ್ಗಳಿರುವಾಗ ಬಿಸ್ನೆಸ್ ಕ್ಲಾಸಲ್ಲಿ ಓಡಾಡಲಿ, ಏನು ತೊಂದರೆ ಇಲ್ಲ. Chartered flight Bengaluru to Delhi ಯಾಕೆ ಅಂತ ಈ ವಿಡಿಯೋ ಮಾಡ್ಕೊಂಡು ಹಾಕೋದಿದೆಯಲ್ಲ ನೋಡಿ, ನಾವು ಎಷ್ಟು ಐಷಾರಾಮಿಯಾಗಿ ಓಡಾಡ್ತಾ ಇದ್ದೀವಿ ಅನ್ನೋದು ಅಸೂಕ್ಷ್ಮತೆ.
ಈಗ ಅಜಿತ್ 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 ಅವರೇ, ಅಸೂಕ್ಷ್ಮತೆ ಅನ್ನೋದು ಪದ ತುಂಬಾ ಚೆನ್ನಾಗಿದೆ. ಇದು ಇದು ಅಸೂಕ್ಷ್ಮತೆ ಅಂದ್ರೆ ಯಾವ್ದು ಯಾವ್ದು ಕೇಳ್ತಾರೆ ಗೊತ್ತಾ? ಇಡೀ ದೇಶ ಕೊರೋನಾದಲ್ಲಿ ಲಾಕ್ ಡೌನ್ ಅಲ್ಲಿ ನರಳ್ತಾ ಇರ್ಬೇಕಾದ್ರೆ, ಆರ್ಥಿಕ ತೊಂದರೆಯನ್ನು ಅನುಭವಿಸ್ತಾ ಇರ್ಬೇಕಾದ್ರೆ ಎಂಟು ಸಾವಿರ ಕೋಟಿ ರೂಪಾಯಿನ ತಮ್ಮ ವಿಮಾನಕ್ಕಾಗಿ ಖರ್ಚು ಮಾಡಿದ್ರಲ್ಲ ಮಾನ್ಯ ಪ್ರಧಾನಮಂತ್ರಿಗಳು, ಅದಕ್ಕೆ ಅಸೂಕ್ಷ್ಮತೆ ಅಂತಾರೆ. ಅಸೂಕ್ಷ್ಮತೆ ಅಂದ್ರೆ ಅಂದ್ರೆ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಎರಡು ಬಿಜೆಪಿ ಮುಖ್ಯಮಂತ್ರಿಗಳು ಕರ್ನಾಟಕದಿಂದ ಆದ್ರು. ಒಬ್ರೇ ಒಬ್ರು ಹೋಗಿ ಪ್ರಧಾನಮಂತ್ರಿಗಳ ಮುಂದೆ ಕೂತ್ಕೊಂಡು ನೆರೆ ಪರಿಹಾರ, ಬರ ಪರಿಹಾರಕ್ಕೆ ಕೊರೋನಾ ಸಮಯದಲ್ಲಿ ಹಣ ಬಿಡುಗಡೆ ಮಾಡಿ ಅಂತ ಕೇಳಲಿಕ್ಕೆ ಇವ್ರಿಗೆ ಧೈರ್ಯ ಸಾಲಿಲ್ಲ, ಕೆಲಸ ಮಾಡ್ಲಿಲ್ಲ. ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಖಾಸಗಿ ವಿಮಾನಗಳು ಅದೇ ರೀತಿ ಇರ್ತವೆ, ಹೆಚ್ಚು ಕಡಿಮೆ ಖಾಸಗಿ ವಿಮಾನಗಳು ಅದೇ ರೀತಿ ಇರ್ತವೆ. ಸಮಯಕ್ಕೆ ತಕ್ಕಂಗೆ ಕೆಲಸ ಮಾಡ್ಬೇಕು ಅಗತ್ಯ ಇದೆ. ದೆಹಲಿಯಿಂದ ಬರ್ಬೇಕಾದ್ರೆ ಯಾವ ವಿಮಾನ ಖಾಸಗಿ ವಿಮಾನ ಸಿಕ್ತೋ ಅದು ತಗೊಂಡ್ ಹತ್ಕೊಂಡ್ ಬಂದಿದ್ದಾರೆ. ಅದ್ರೊಳಗೆ ಐಷಾರಾಮಿಯನ್ನ ತೋರ್ಸ್ಕೊಳ್ಬೇಕು, ಆಡಂಬರ ಮಾಡ್ಬೇಕಂತ ಏನಿಲ್ಲ. ಇದು ಸಾಮಾನ್ಯ ಪ್ರವಾಸ. ಈ ತರ ಪ್ರವಾಸಗಳು ಇನ್ನೂ ಇರ್ತವೆ. ಬೇರೆ ಸಿ ನಾ ಯಾರೋ ಇವ್ರು ಆಪರೇಷನ್ ಕಮಲ ಮಾಡ್ಲಿಕ್ಕೆ ಯಡಿಯೂರಪ್ಪನವರು ತಮ್ಮ ಆಪ್ತನಿಗೆ ಒಂದು ವಿಮಾನ, ಒಬ್ಬ ಕಾ ಒಬ್ಬ ಇಂಡಿಪೆಂಡೆಂಟ್ ಶಾಸಕನಿಗೆ ಒಂದು ವಿಮಾನ, ಬಾಂಬೆಗೆ ಹೋಗ್ಲಿಕ್ಕೆ ಎರಡು ಮೂರು ವಿಮಾನಗಳು, ಈ ತರ ವಿಮಾನಗಳನ್ನ ಇಟ್ಕೊಂಡಿದ್ರು. ಅದಕ್ಕಂತಾರೆ ಅಸೂಕ್ಷ್ಮತೆ ಅಂತ. ರಾಜ್ಯವನ್ನ
ನಟರಾಜ್ ಗೌಡ್ರೆ, ಇದ್ರ ಇದರ ಬಿಲ್ಲು ರಾಜ್ಯ ಸರ್ಕಾರ ಪೇ ಮಾಡುತ್ತಾ ಅಥವಾ ಜಮೀರ್ ಅಹಮದ್ ಖಾನ್ರು ಗೋವಿಂದರಾಜು ಅವರು ಪೇ ಮಾಡ್ತಾರೆ ಇದನ್ನ?
ರಾಜ್ಯ ಸರ್ಕಾರ ಪೇ ಮಾಡ್ತದೆ. Zameer Ahmed Khan is part of ರಾಜ್ಯ ಸರ್ಕಾರ ಅಲ್ವಾ? ಗೋವಿಂದ ರಾಜು ಕೂಡ ರಾಜ್ಯ ಸರ್ಕಾರದ ಒಂದು ಭಾಗ ಅಲ್ವಾ? ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ, ಗೃಹ ಮಂತ್ರಿಗಳನ್ನ ಭೇಟಿ, ಕೇಂದ್ರ ಸಚಿವರುಗಳನ್ನ ಭೇಟಿ ಮಾಡಿ ರಾಜ್ಯದ ಪರವಾಗಲ್ವಾ ಕೆಲಸ ಮಾಡ್ತಾ ಇರೋದು?
ಈ ವಿಡಿಯೋನು
ಯಾವ ನಾಯಕನಿಗೂ ಆ ಕೆಲಸ ಮಾಡಿ ಸಾಧ್ಯ ಆಗಿದೆಯಾ?
ಒಂದು ನಿಮಿಷ ನಿಮಿಷ ನಟರಾಜ್ ಗೌಡ್ರೆ, ಮೊದಲನೆಯ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಮುಖ್ಯಮಂತ್ರಿಗಳು ಹೇಳಿದ್ರು, ಸ್ಪೆಷಲ್ ಫಂಡ್ಸ್ ಯಾವುದು ಕೇಳಬೇಡಿ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಬೇಕಾಗಿದೆ ಅಂತ, ವಿಶೇಷ ಅನುದಾನಗಳಿಲ್ಲ. ಶಾಸಕರು ಕೊತ ಕೊತ ಕುದೀತಿದ್ದಾರೆ, ಅನುದಾನ ಇಲ್ಲ, ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ ಅಂತ.
ಹೌದು, ಖಜಾನೆ ಖಾಲಿ ಮಾಡೋಗಿದ್ದಾರೆ.
ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಖಜಾನೆ ಖಾಲಿ ಮಾಡೋಗಿದೆ, ಅನುದಾನ ಇಲ್ಲ.
ಒಂದು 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 ಹತ್ತು ಜನ, ಒಂದು ಒಂದು ನಿಮಿಷ ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ, ಒಂದು ಹತ್ತು ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಬಂದಿದ್ರು ಆಫೀಸ್ಗೆ,
ಹ್ಮ್ ಹ್ಮ್
ಸ್ಕಾಲರ್ಶಿಪ್ ಬಿಡುಗಡೆ ಆಗಿಲ್ಲ ಅಂತ. ಸ್ಕಾಲರ್ಶಿಪ್ ಬಿಡುಗಡೆ ಆಗಿಲ್ಲ, ನಿಮ್ಗೆ ಲಿಸ್ಟ್ ಕೊಟ್ಬಿಡ್ತೀನಿ ನಾನು.
ಅಲ್ಲ, ಇದೆ, ಇಲ್ಲ ಸಮಸ್ಯೆ ಇದೆ.
ಅಂಥ ಟೈಮ್ನಲ್ಲಿ ನಾನು ನಾನು ನಾನು
ಅಜಿತ್ ಅಜಿತ್ ಅವರೇ,
ವಿಶೇಷ ವಿಮಾನದಲ್ಲಿ ಬಂದಿದ್ದು ತಪ್ಪು ಅಂತ ಹೇಳ್ತಿಲ್ಲ, ಈ ವಿಡಿಯೋ ಮಾಡಿಕೊಂಡು ಹಾಕುವ ಇನ್ಸೆನ್ಸಿಟಿವಿಟಿ ಯಾಕಿದನ ಅಂತ, ಹಾಡು ಬ್ಯಾಕ್ಗ್ರೌಂಡ್ನಲ್ಲಿ ಹಾಡು ಸೇರಿಸ್ಕೊಂಡು.
I agree I agree ಸಮಸ್ಯೆ ಇದೆ. ಇಲ್ಲಪ್ಪ, ಇಲ್ಲ ಇಲ್ಲ, ಈಗ ನೋಡಿ, ಅದನ್ನ ಪ್ರದರ್ಶನ ಮಾಡ್ಬೇಕಂತ ಏನಿಲ್ಲ. ಆ ವಿಮಾನದಲ್ಲಿ ಹೋಗಿದ್ದಾರೆ, ವಿಮಾನದಲ್ಲಿ ಬಂದಿದ್ದಾರೆ. ಅದನ್ನ ಸೋಷಿಯಲ್ ಮೀಡಿಯಾದವರು ಯಾರೋ ಜಮೀರ್ ಅಹಮದ್ ಖಾನ್ ಕಚೇರಿಯವರು ಸೋಷಿಯಲ್ ಮೀಡಿಯಾದವರು ಹಾಕಿರ್ಬೋದು. ಅದು ದೊಡ್ಡ ವಿಷಯನೇ ಅಲ್ಲ. ಅದು ಸಿ ಬಿಜೆಪಿಯವರ ಬೌದ್ಧಿಕ ದಿವಾಳಿತನ ಇರ್ತಕ್ಕಂಥದ್ದು. ಅವ್ರು ನಿಜ ಚರ್ಚೆ ಮಾಡ್ಬೇಕಾದ್ದೇನಂದ್ರೆ, ಪ್ರಧಾನಮಂತ್ರಿಗಳೇನಾದ್ರು ರಾಜ್ಯಕ್ಕೆ ಎಷ್ಟು ಹಣ ಬಿಡ್ತಾರೆ, ಯಾವಾಗ ಬಿಡ್ತಾರೆ, ಗೃಹ ಮಂತ್ರಿಗಳೇನಾದ್ರು ರಾಜ್ಯಕ್ಕೆ ಎಷ್ಟು ಹಣ ಬಿಡ್ತಾರೆ, ಹಣ ಯಾವ ಯಾವಾಗ ಹಣ ಬಿಡ್ತಾರೆ, ಎಲ್ಲಾ ಸಚಿವರು ಕೇಂದ್ರ ಸಚಿವರುಗಳು ಎಷ್ಟು ಹಣ ಬಿಡ್ತಾರೆ, ನಮ್ಮಿಂದ ಸಹಾಯ ಬೇಕಾ, ಕೇಂದ್ರ ಸಚಿವರುಗಳಿದ್ದಾರೆ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡುವಂತವ್ರು, ನಾವು ಬರ್ತೀವಿ. ಇದು ಬಿಜೆಪಿ ಅವ್ರು ಮಾತಾಡ್ಬೇಕಾದಂತ ಮಾತಾಗಿತ್ತು. ಆದ್ರೆ ಅದನ್ನ ಬಿಟ್ಟು ಯಾವುದೋ ಚಿಕ್ಕ ಸಣ್ಣ ಪುಟ್ಟ ವಿಷಯಗಳು ಹಿಡ್ಕೊಂಡು ಎಕ್ಸಾಗರೇಟ್ ಮಾಡಿ ಮಾತಾಡ್ತಾ ಇರ್ತಕ್ಕಂಥದ್ದು ಅವರ ಬೌದ್ಧಿಕ ದಿವಾಳಿತನ ತೋರಿಸುತ್ತೆ. ಸಿ ಆಕ್ಚುಲ್ ಆಕ್ಚುಲ್ ಆಗಿ ಇದು ಒಂದು ಸಮಸ್ಯೆನೂ ಅಲ್ಲ, ಇದೊಂದು ವಿಷಯನೂ ಅಲ್ಲ. ಬಿಜೆಪಿ ಅವರು ಟ್ವೀಟ್ ಮಾಡಿರೋದು ಅಲ್ಲ ರೀ, ಅವ್ರ ಅವರಲ್ಲಿ ಹೊಂದಾಣಿಕೆ ಇಲ್ಲ. ಕೇಂದ್ರ ಸಚಿವರುಗಳಿದ್ದಾರೆ, ಅವರು ಅಧಿಕಾರದಲ್ಲಿದ್ದಾಗ ಯಾರಾದ್ರೂ ಹೋಗಿ ಕೇಂದ್ರ ಸಚಿವರುಗಳನ್ನ ಮೀಟ್ ಮಾಡಿದ್ರಾ? ಯಾರ ಯಡಿಯೂರಪ್ಪನವರಾಗ್ಲಿ ಬೊಮ್ಮಾಯಿ ಅವರು ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ ರಾಜ್ಯಕ್ಕೆ ಈ ತರ ಬೇಕು, ಬರ ಪರಿಹಾರಕ್ಕೆ ಹಣ ಬೇಕು, ನೆರೆ ಪರಿಹಾರಕ್ಕೆ ಹಣ ಬೇಕು ಅಂತ ಯಾವ್ದಾದ್ರು ಕೇಳಿದ್ರ? ಯೋಜನೆಗಳಿಗೆ ಹಣ ಕೇಳಿದ್ರ? ನಮ್ಮ ಪಾಲನ್ನ ಕೇಳಿದ್ರ? ಅವ್ರು ಯಾವತ್ತೂ ಕೆಲಸ ಮಾಡಿಲ್ಲ. ಇವಾಗ ಕೆಲಸ ಮಾಡ್ತಾರ ನೋಡಿ, ಸಹಿಸಕ್ ಆಗ್ತಾ ಇಲ್ಲ ಅವ್ರಿಗೆ, ಜಲಸಿ ಅವ್ರಿಗೆ. ಗ್ಯಾರಂಟಿಗಳ ಅನುಷ್ಠಾನ ಎಷ್ಟ್ ಚೆನ್ನಾಗಿ ಆಗ್ತಾ ಇದ್ರೆ ಆರು ಕೋಟಿ ಜನ ಒಂದಲ್ಲ ಒಂದು ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದಾರೆ ಇವತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪತ್ರ ಬರೆದು ನಮ್ಗೆ ಈ ತರ ಬರ ಪರಿಹಾರಕ್ಕೆ ಹಣ ಬೇಕು ಅಂತ ಎರಡು ಬಾರಿ ಪತ್ರ ಬರೆದಿದ್ರು. ಅಲ್ಲಿಂದ ಅಲ್ಲಿಂದ ಏನೂ ರಿಪ್ಲೈ ಬರದಲ್ಲಿದ್ದಾಗ ಖುದ್ದಾಗಿ ಹೋಗಿ ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ ಭೇಟಿ ಮಾಡಿ ಈಗ ನಮ್ಗೆ ಮನವಿಯನ್ನ ಮಾಡಿದ್ದಾರೆ. ನಾವು ಹಣ ಬಿಡುಗಡೆ ಮಾಡಿಸೋದ್ರಲ್ಲಿ ಒತ್ತಾಯ, ಜನಗಳ ಪರವಾಗಿ ಕೆಲಸ ಮಾಡೋದ್ರಲ್ಲಿ ನಾವು ಬಿಸಿ ಇದ್ದೇವೆ. ಬಿಜೆಪಿ ಕ್ಷುಲ್ಲಕ ರಾಜಕಾರಣ ಮಾಡೋದ್ರಲ್ಲಿ ಬಿಸಿ ಇದ್ದಾರೆ. ಬರ್ಲಿ ಅವರು ಕೂಡ, ನಾವೇನ್ ಹೋಗ್ತಾ ಇದೀವಿ ಕೆಲಸ, ರಾಜ್ಯದ ಪರವಾಗಿ ಕೆಲಸ ಮಾಡ್ತಾ ಇದೀವಿ, ಅದ್ರ ಜೊತೆ ಕೈ ಜೋಡಿಸ್ಲಿ. ವಿಷಯ ಅಲ್ಲದ ವಿಷಯಗಳಿಗೆ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿಯ ದಿ ಬೌದ್ಧಿಕ ದಿವಾಳಿತನ ತೋರಿಸ್ತಾ ಇದೆ. ವಿಜಯೇಂದ್ರ ಅವ್ರು ಯಾಕೆ ಈ ಲೆವೆಲ್ ಇಳಿದ್ರು, ಅವ್ರಿಗೆ ಯಾರು ಅಡ್ವೈಸ್ ಮಾಡಿದ್ರು ಗೊತ್ತಿಲ್ಲ. ಅದು ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ಈ ಈ ತರ ಒಂದು ಅವರ ನಡವಳಿಕೆ ಖಂಡನೀಯ. ಅವ್ರು ಮಾತಾಡ್ಬೇಕಾದಿದ್ದು ಯಾವ ಸಚಿವರಿಂದ ಏನಾಗ್ಬೇಕಿದೆ ಕೇಂದ್ರದಲ್ಲಿ, ನಾನು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೀನಿ, ದಿವಂಗತ ಅನಂತ್ ಇಲ್ಲಿಂದ ಅನಂತ್ ಕುಮಾರ್ ಅವ್ರು ಹೆಂಗ್ ಕೆಲಸ ಮಾಡ್ತಾ ಇದ್ರು ಆ ರೀತಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಟು ಈ ತರ ಸಣ್ಣ ಪುಟ್ಟ ಟೀಕೆಗಳನ್ನ ಮಾಡ್ಕೊಂಡು ಕಾಲಹರಣ ಮಾಡ್ತಾ ಇರ್ತದ್ದು ಅವ್ರಿಗೆ ನಾಚಿಕೆಗೇಡಿನ ವಿಷಯ ಆಗ್ತದೆ
ಸೊ ಇದಕ್ಕೆ ಬೇಕಾದಷ್ಟು ರಾಜ್ಯ ಸುಭಿಕ್ಷವಾಗಿದೆ ಅನ್ನೋದು ಬೇಸಿಕಲಿ ನಿಮ್ಮ ವಾದನ. ಹಣಕಾಸು ಗಟ್ಟಿಯಾಗಿದೆ, ಸುಭಿಕ್ಷವಾಗಿದೆ, ಖಜಾನೆಯಲ್ಲಿ ದುಡ್ಡಿದೆ, that is Y ಈ ರೀತಿಯಾದ ವಿಮಾನ ಪ್ರಯಾಣಗಳು ಅನ್ನೋದು ನಿಮ್ಮ ನಿಮ್ಮ ಆರ್ಗ್ಯುಮೆಂಟಾ?
ನೋಡಿ. ಖಂಡಿತವಾಗಿಲ್ಲ. ರಾಜ್ಯದ ರಾಜ್ಯ ನೋಡಿ ಅತಿ ಹೆಚ್ಚಿನ ತೆರಿಗೆಯನ್ನು ರಾಜ್ಯ ಕಟ್ತಾ ಇದ್ರು ಕೂಡ ಕಳೆದ ನಾಲ್ಕು ವರ್ಷಗಳ ಕಳಪೆ ರಾಜಕಾರಣದಿಂದ, ಕಳಪೆ ಆಡಳಿತದಿಂದ ಬಿಜೆಪಿ ಸರ್ಕಾರ ಏನ್ ಮಾಡಿತ್ತು ಅಂದ್ರೆ ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿ ಕೇಂದ್ರದಿಂದ ಯಾವುದೇ ಅನುದಾನವನ್ನ, ವಿಶೇಷ ಅನುದಾನವನ್ನು ತರದಲ್ಲೇ, ನಮ್ಮ ಪಾಲನ್ನ ತರದಲ್ಲೇ ರಾಜ್ಯದ ಖಜಾನೆಯನ್ನ ದಿವಾಳಿ ಮಾಡಿದೆ, ಖಾಲಿ ಮಾಡಿದೆ. ನಾವು ಅದರ ಹೊರೆಯನ್ನ ಇವತ್ತು ಕೂಡ ಹೊರ್ತಾ ಇದೀವಿ. ಇನ್ನೂ ಒಂದು ವರ್ಷ ಕಾಲ ಬೇಕಾಗ್ತದೆ.
ನೋಡ್ತಾ ಇದ್ದೀವಿ ಇಲ್ಲಿ,
ನಾವು ಎಷ್ಟೇ ಈಗ ಇನ್ನೂ ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಹೊಣೆಗಾರಿಕೆ ಇದೆ ಅಜಿತ್ ಅವರೇ.
ಹೊರೆ ತುಂಬ ದೊಡ್ಡದಿದೆ, ನೋಡ್ತಾ ಇದ್ದೀವಿ. ಹ್ಞೂ
ಎಲ್ಲಾ ಕಾಮಗಾರಿಗಳು ಮುಗ್ದಿರೋ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ಮೂರವರೆಗೂ ಅವರು ಏಪ್ರಿಲ್ ವರೆಗೂ ಬಿಟ್ಟೋಗಿದ್ದಾರೆ. ಅದರ ಹೊರೆಯನ್ನ ತೀರಿಸ್ತಾ ಇದೀವಿ. ಹಂಗಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ಬರುವಂತದ್ದು, ಒಂದು ವಿಮಾನದಲ್ಲಿ ಹೋಗಿ ಬರುವಂತದ್ದನ್ನ ಕೂಡ ಇವರು ಕಂಡ ಮಾಡ್ತಾರೆ ಅಥವಾ ಕೀಟ್ಲೆ ಮಾಡ್ತಾರೆ ಅಂದ್ರೆ ಇವರು ಬೌದ್ಧಿಕ ದಿವಾಳಿತನ ಕಾಡ್ತಾ ಇದೆ ಇವ್ರಿಗೆ ಅಂತ ಅನಿಸುತ್ತೆ.
ರಾಜ್ಯದ ಮುಖ್ಯಮಂತ್ರಿ ಚಾರ್ಟರ್ಡ್ ಫ್ಲೈಟ್ನಲ್ಲಿ ಓಡಾಡೋದು ನನಗೆ ದೊಡ್ಡ ವಿಷಯ ಅನ್ಸೋದಿಲ್ಲ. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಮಾಡ್ಬೋದಪ್ಪ ಪ್ರತಿ ದಿವಸ, ಆದರೆ not not a big thing at all.
ಖಂಡಿತ
ಅವರ ಯಾರೋ ಸ್ನೇಹಿತರು ದೊಡ್ಡ ದೊಡ್ಡ ಕಾರ್ಗಳು ಯಾವುದು ರೋಲ್ಸ್ ರಾಯ್ಸಲ್ಲಿ ಓಡಾಡ್ಬೋದು.
ಅವರು ಕೂಡ ಸಚಿವ
ಅಸೂಕ್ಷ್ಮತೆ ಅಂತ ಅನ್ಸೋದು ಅದನ್ನು ವಿಡಿಯೋ ಮಾಡ್ಕೊಂಡು ಹಾಕೋದು ಅಂತ ನನ್ನ ನನ್ನ ಅಭಿಪ್ರಾಯ. ಅದು
ಇಲ್ಲ, ಸಚಿವರ ಸಂಪದ ಸಹೋದ್ಯೋಗಿ ಕೂಡ ಹೋಗ್ಬೋದು, ಜೊತೆಲಿ ಹೋಗ್ಬೋದು, ಅದು ತಪ್ಪಿಲ್ಲ. ನೀವ್ ಹೇಳ್ದಂಗೆ ವಿಡಿಯೋ ಹಾಕ್ಬಾರ್ದಾಗಿತ್ತು, ಅದೊಂದಿನ ಇದಾಗ ಕಾಣ್ತದೆ ಅನ್ನೋದಾದ್ರೆ ಅದ್ ನನ್ಗನ್ಸುತ್ತೆ ಅದು ವಿಷಯನೇ ಅಲ್ಲ, ಅದು ಚರ್ಚೆಗೆ ವಿಷಯನೇ ಅಲ್ಲ. ಅವ್ರ ಸೋಷಿಯಲ್ ಮೀಡಿಯಾನ ಯಾರೋ ಮೇಂಟೈನ್ ಮಾಡ್ತಾರೆ,
ಯಾಕೆ ಅಷ್ಟು ದೊಡ್ಡ ವಿಷಯ ಮಾಡ್ತಾ ಇದ್ದೀರಿ?
ನಾನು
ಯಾಕೆ ಅಷ್ಟು ದೊಡ್ಡ ವಿಷಯ ಮಾಡ್ತಾ ಇದ್ದೀರಿ ಅನಿಲ್ ಚಳಗೇರಿ?
ಅದ್ ವಿಷಯನೇ ಅಲ್ಲ.
ಅಲ್ಲಲ್ಲ, ಆಗ ಆಗ್ಲೇ ಆಗ್ಲೇ ನಟರಾಜ್ ಗೌಡರು ಒಂದು ವಿಷಯ ಹೇಳ್ತಾ ಇದ್ರು, ಯಾರು ಬಿಲ್ ಪೇ ಮಾಡ್ತಾರೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಮಾಡುತ್ತೆ, ಒಬ್ಬರು ಮಂತ್ರಿಗಳು ರಾಜ್ಯ ಸರ್ಕಾರದ ಒಂದು ಭಾಗ ಅಂತ ಹೇಳ್ತಾ ಇದ್ರು.
ಸರ್ಕಾರ
ಈ ವಿಡಿಯೋ ಏನ್ ಮಾಡಿದಿರಲ್ಲ, ಹುಕುಂ ವಿಡಿಯೋ ಏನ್ ಮಾಡಿದಾರಲ್ಲ, ಅದು ರಾಜ್ಯ ಸರ್ಕಾರದ ಮಂತ್ರಿಗಳ ಒಂದು ಭಾಗನ ಅಂತ, ಅದನ್ನು ಅವ್ರದ್ದೇನಾ ಅಂತ ನೀವು ಒಂದ್ಸಲಿ ವಿಚಾರ ಮಾಡ್ಬೇಕು. ನನಗೆ ಸ್ಟಾರ್ಟಿಂಗಲ್ಲ ಜೀತ್ ಈ ಡಿಸ್ಕಷನ್ ಸ್ಟಾರ್ಟ್ ಆದಾಗ ನಂಗೆ ಅನಿಸ್ತಾ ಇತ್ತು, ಮುಖ್ಯಮಂತ್ರಿಗಳು ಹೋಗ್ತಾರೆ, ನಮ್ಮ ಮುಖ್ಯಮಂತ್ರಿಗಳು ಹೋಗಿದ್ದಾರೆ, ಸೊ ಇದು ಒಂದು ರೀತಿಯಿಂದ ಅಷ್ಟು ಸೆನ್ಸಿಟಿವ್ ವಿಷಯ ಅರ್ಲ ಆಗ್ಲಿಕ್ಕಿಲ್ಲ ಅಂತ ಅನಿಸ್ತಾ ಇತ್ತು.
ನೋಡ್ರಿ ನೋಡ್ರಿ ಅದು ವಿಷಯನೇ ಅಲ್ಲ.
ಆದ್ರೆ ಕೇವಲ ಜಮೀರ್ಗಲ್ಲ, ಇದು ಇಡೀ ಕಾಂಗ್ರೆಸ್ಸಿನ ವ್ಯವಸ್ಥೆಗೆ ನನ್ನ ಮಟ್ಟಿಗೆ ಈ ಅಸೂಕ್ಷ್ಮತೆ ಅಂಟ್ಕೊಂಡಿದೆ ಅಂತ ಅನ್ಸುತ್ತೆ. ಈ ಕೊನೆಯಲ್ಲಿ ಏನು ಹೇಳಿದ್ರಲ್ಲ, ಅಷ್ಟು ಹೇಳಿ ಬಿಟ್ಟು ಬಿಡಬೇಕಾಗಿತ್ತು, ವಿಡಿಯೋ ಬರಬಾರ್ದಾಗಿತ್ತು ಅನ್ನೋದನ್ನು ಹೇಳಿ ಬಿಟ್ಟು ಬಿಟ್ಟಿದ್ರೆ ಬಹುಶಃ ಈ ಡಿಸ್ಕಷನ್ ಆಗ್ತಾ ಇರಲಿಲ್ಲ. ಇವ್ರು ಇಲ್ಲಿ ಮಾತಾಡಿದ್ದಾರೆ. ಮಧ್ಯಾಹ್ನ ರಾಮಲಿಂಗಾರೆಡ್ಡಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅವರ ಸ್ಟೇಟ್ಮೆಂಟ್ ಅಲ್ಲಿ ಅವ್ರು ಹೇಳ್ತಿದ್ರು, ಮೂರು ಗಂಟೆಯ ಪ್ರವಾಸ, ಎರಡೆರಡೂವರೆ ಗಂಟೆಯ ಪ್ರವಾಸ ಬೆಂಗಳೂರಿಂದ ದೆಹಲಿಗೆ ಮತ್ತು ರಿಟರ್ನು ಏನ್ ಮಾಡಬೇಕು ಅಂತ, ಏನ್ ಮಾಡಬೇಕು ಅಂದ್ರೆ ಇದನ್ನ ಮಾಡಬೇಕು ಅಂತ ಹೇಳಿ ಅವ್ರು ವಹಿಸ್ಕೋತಾ ಇದ್ದಾರೆ. ಈಗ ತಾನೇ ವೆಂಕಟೇಶ್ ಅವರು ಮಾತಾಡ್ತಾ ಇದ್ರು, ಸಚಿವರಾದ ವೆಂಕಟೇಶ್ ಅವರು, ಅವರು ಇದನ್ನು ವಹಿಸ್ಕೊಳ್ತಾ ಇದ್ದಾರೆ, ನಟರಾಜ್ ಗೌಡರು ವಹಿಸ್ಕೊಳ್ತಾ ಇದ್ದಾರೆ. ಮುಖ್ಯವಾಗಿ ನೋಡಿ, ಈ ರಾಜ್ಯ ಈ ದೇಶದಲ್ಲಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆ ಆವಾಗಲೇ ಹೇಳ್ತಾ ಇದ್ರು. ಮಮತಾ ಬ್ಯಾನರ್ಜಿ ಅವರು ಒಂದ್ ರೀತಿಯಿಂದ ಸಿಂಪ್ಲಿಸಿಟಿಯಿಂದ ಅವರನ್ನು ಅವ್ರು ತೋರಿಸ್ಕೊಂಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ರು ಅವರನ್ನು ಅವ್ರ ರೀ ಒಂದ್ ರೀತಿಯಲ್ಲಿ ಸಿಂಪ್ಲಿಸಿಟಿಯಿಂದ ತೋರಿಸ್ಕೊಂಡಿದ್ದಾರೆ. ನೀವು ನೀವು ಪೋಟ್ರೆ ಪೋಟ್ರೆ ಮಾಡ್ಕೊಂಡಿರೋ ರೀತಿ ಅಂದ್ರೆ ನೀವು ಯಾವ ರೀತಿ ನಿಮ್ಮನ್ನ ಬಿಂಬಿಸ್ಕೊಂಡಿದ್ದೀರೋ ಅದ್ರ ಮೇಲೆ ಆಗುತ್ತೆ. ಹಾಗೆ ಸಮಾಜವಾದಿ ಅಂತ ಹೇಳ್ಕೊಂಡು ಅದೇ ರೀತಿಯ ಪಾಲನೆ ಮಾಡಬೇಕಾಗಿರೋದು ನಿಮ್ ಕರ್ತವ್ಯ, ನಮ್ಮ ಸಮಸ್ಯೆ ಅಲ್ಲ. ಹೇಳೋದೊಂದು ಮಾಡೋದೊಂದು.
ಇದಕ್ಕೂ ಸಮಾಜ ಪ್ರವಾಸ ನಡ್ಕೊಂಡು ಹೋಗ್ತಾರೇನ್ರಿ?
ವಿಶೇಷವಾಗಿ ಈ ತರದ ಕಷ್ಟದ ಸಮಯದಲ್ಲಿ ಮಾಡೋದಿದೆಯಲ್ಲ, that is not acceptable, ಅದು ಸರಿಯಲ್ಲ ಅಂತ ಹೇಳ್ತಾ ಇರೋದು.
ಸಮಾಜವಾದಿ ಅಂತ ಹೇಳಿ ನಡ್ಕೊಂಡು ಹೋಗ್ತಾರ, ಟ್ರೈನ್ ಅಲ್ಲಿ ಹೋಗ್ತಾರ? ಸಮಯ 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 ನಿರ್ವಹಣೆ ಮಾಡ್ಬೇಕಾಗತ್ತಲ್ಲ.
ನಾವ್ ಹೇಳಲಿಲ್ಲ ನೀವು ಸಿಂಪಲ್ ಆಗಿರ್ಬೇಕು ಅಂತ, ನೀವೇ ತೋರಿಸ್ಕೊಂಡಿರೋದು, ನಿಮ್ಮ ಉಡುಗೆ ತೊಡುಗೆಗಳಿಂದನೇ ತೋರಿಸ್ಕೊಂಡಿದ್ದು.
ಇಲ್ಲ ಇಲ್ಲ, ತಪ್ಪು ತಪ್ಪು ಮಾಹಿತಿ ಇದೆ.
ಇವತ್ತು ಮಮತಾ ಬ್ಯಾನರ್ಜಿ ಯಾವುದೋ ಐಷಾರಾಮಿ ವಿಷಯಗಳನ್ನ ಅಕ್ಸೆಪ್ಟ್ ಮಾಡಿಕೊಂಡು ಆ ರೀತಿಯಲ್ಲಿದ್ರೆ ಬಹುಶಃ ಅದು ಚರ್ಚೆಗೆ ಬರುತ್ತೆ, ಒಬ್ಬ ಮುಖ್ಯಮಂತ್ರಿ ಹಂಗೆ ಮಾಡಬಾರ್ದ ಅಂತ. ಇಲ್ಲ, ಅವರೇ ತೋರಿಸ್ಕೊಂಡಿದ್ದಾರೆ. ಒಂದು ಸಿಂಪಲ್ ಆಗಿರುವಂತ ಒಂದು ಹವಾಯಿ ಚಪ್ಪಲ್ನ ಹಾಕೊಂಡು ಒಂದೇ ರೀತಿಯ ಸಾರಿಯನ್ನು ಉಟ್ಕೊಂಡು ಅವ್ರು ಹೋಗಿದ್ದಾರೆ, ಅವ್ರು ತೋರಿಸ್ಕೊಂಡಿದ್ದಾರೆ, ಅದು ವಿಷಯ ಆಗುತ್ತೆ. ಸಿದ್ದರಾಮಯ್ಯನವ್ರ ವಿಷಯದಲ್ಲೂ ಹಾಗೆ ಸಮಾಜವಾದಿ ಅಂದ್ರು ಹೇಳ್ಕೊಂಡು ನಾವು ಈ ರೀತಿ ಇರ್ತೀನಿ ಅನ್ನೋರು ಒಂದು ಬಿಸ್ನೆಸ್ ಕ್ಲಾಸಿಗೆ ಅಫೋರ್ಡ್ ಮಾಡಬೇಕಾಗಿತ್ತು. ವಿಶೇಷವಾಗಿ ರೆವಿನ್ಯೂ, ರಾಜ್ಯದ ರಾಜ್ಯದ ರೆವಿನ್ಯೂ ಮತ್ತು ಇವತ್ತಿನ ಕಷ್ಟಗಳನ್ನು, ರಾಜ್ಯದಲ್ಲಿ ಜನ ಅನುಭವಿಸ್ತಿರುವಂಥ ಕಷ್ಟಗಳನ್ನು ನೀವೇ ನೋಡ್ತಾ ಇದ್ರೆ ಬಹುಶಃ ನನ್ಗೆ ಗೊತ್ತಿಲ್ಲ ಎಕ್ಸಾಕ್ಟ್ ಅಮೌಂಟ್ ಎಷ್ಟಾಗುತ್ತೆ ಅಂಥೇಳಿ, ಈ ಚಾರ್ಟೆಡ್ ಫ್ಲೈಟಿನ ಅಮೌಂಟು ಒಂದು ಎಮ್ ಎಲ್ ಎ ಕ್ಷೇತ್ರಕ್ಕೆ ನಾಲ್ಕೈದು ಜನಕ್ಕೆ ಒಂದು ನಲವತ್ತು ಐವತ್ತು ಲಕ್ಷ ರೂಪಾಯಿ ಕೊಟ್ಬಿಡ್ಬೋದಾಗಿತ್ತೇನೋ ಅಂತ ನನಗೂ ಅನ್ಸುತ್ತೆ. ಅವರೇ ಕೊಟ್ಟಿಲ್ಲ, ಅವರೇ ಕೊಟ್ಟಿಲ್ಲ.
ಏ ಅಷ್ಟೆಲ್ಲ ಆಗಲ್ಲ ರೀ.
ಇಲ್ಲ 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 ನಿಮ್ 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 ಮಾಹಿತಿ ಇಲ್ಲ.
ಅದರಲ್ಲಿ ಹೋಗ್ಲಿ, ಒಂದು ಕ್ಷೇತ್ರಕ್ಕೆ ಆಗಿಲ್ಲ ಅಂದ್ರು ಒಂದು ಅರ್ಧ ಕ್ಷೇತ್ರಕ್ಕಾದ್ರೂ ಈ ಅಮೌಂಟ್ ಆಗಬಹುದಾಗಿತ್ತೇನೋ ಅಂತ ನನಗನ್ಸುತ್ತೆ.
ಅವೆಲ್ಲ ಎಲ್ಲ ಸತ್ಯ ಅಲ್ಲ, ಸತ್ಯ ಅಲ್ಲ ಅವೆಲ್ಲ. ಇಲ್ಲ ಇಲ್ಲ ಏನ್ ಬೇಕೋ ಅದು ಬಾಯಿಗೆ ಬಂದಿದ್ದು ಹೇಳ್ಬೇಡ್ರಿ.
ಆದ್ರೆ ಅವ್ರಿಗೆ ಅಮೌಂಟ್ ಇಲ್ಲ, ಎಮ್ ಎಲ್ ಎಗಳಿಗೆ ಅಮೌಂಟ್ ಇಲ್ಲ, ನೀವೇ ಅನೌನ್ಸ್ ಮಾಡಿರುವಂತ ಗ್ಯಾರಂಟಿಗಳಿಗೆ ಅಮೌಂಟ್ ಇಲ್ಲ, ಜನರಿಗೆ ಶಾಲೆಗಳಿಗೆ, ಕಟ್ಟಡಗಳಿಗೆ, ನೀರಿಗೆ, ವಿದ್ಯುತ್ಗೆ ಸಮಸ್ಯೆ ಇದೆ ಅಂತ ದಿನಾ ಬೆಳಗ್ಗೆ ಎದ್ರೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ.
ಈಗ ಬಾಯಿಗೆ ಬ ಇಲ್ಲ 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 ಇದೆಲ್ಲ ಸತ್ಯ ಅಲ್ಲ ಬಿಡಿ, ನೀವು ಮಾತಾಡ್ತಾ ಇರ್ತಕ್ಕಂಥ ಸತ್ಯ ಅಲ್ಲ. ಅಜಿತ್ ಅವ್ರೆ, ಬಿಜೆಪಿಗೆ ಸಮಾಜವಾದ ಅಂದ್ರೆ ಏನಂತ ಅರ್ಥ ಆಗಿಲ್ಲ, ಮುಖ್ಯಮಂತ್ರಿದ ಕೆಲಸ ಅಂದ್ರೆ ಏನಂತ ಅರ್ಥ ಆಗಿಲ್ಲ, ಮುಖ್ಯಮಂತ್ರಿಗಳ ಪ್ರವಾಸ ಯಾವ ರೀತಿ ಮಾಡ್ಬೇಕಂತ ಬಿಜೆಪಿಗೆ ಹೇಳ್ಕೊಡ್ಬೇಕಾ?
ಆದ್ರೆ ನೀವು ಅದನ್ನ ಮಾಡೋದು ಬಿಟ್ಟು ಮೋದಿಯವ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ, ಇದು ವಿಷಯನೇ ಅಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಈ ಅಸೂಕ್ಷ್ಮತೆ ಇಡೀ
ಏನ್ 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 ವಿಷಯ ಅಂತ ಮಾತಾಡ್ತೀವಿ
ಒಂದೇ ನಿಮಿಷ ನಟರಾಜ್ ಗೌಡ್ರೆ,
ಕಾಂಗ್ರೆಸ್ ಪಾರ್ಟಿಗೆ ಹತ್ಕೊಂಡಿದೆ ಅಂತ ಹೇಳ್ತೀನಿ.
ಅಜಿತ್ ಅಜಿತ್.
ಅಜಿತ್ ಅವ್ರೆ, ಸಿ ಈಗ.
ಒಂದು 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 ಬ್ರೇಕಿಂಗ್ ಬರ್ತಾ ಇದೆ, ನಮ್ಮ ವೀಕ್ಷಕರು ಗಮನಿಸ್ತಾ ಇದ್ದೀರಿ ಅಂತ ಅನ್ಕೊಳ್ತೀನಿ. ಒಂದೇ ನಿಮಿಷ ಒಂದೇ ನಿಮಿಷ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಮಾತಾಡ್ತಾ ಹೇಳಿದ್ರು, ಎಸ್
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಒಂದು ಅಲ್ಲಿ ಬಿ ಜೆ ಪಿಯವರು ಡಿವೈಡ್ ಮಾಡಿ ಹೇಳ್ತಾರೆ, ನೀವೇ ಆ ಸೀರೀಸ್ ಹೆಂಗೆ ಬಂತು ಹಿಜಾಬಿಂದು ಅಂತ ನೀವೇ ಡೀಟೇಲ್ ಆಗಿ ಹೇಳಿದ್ದೀರಾ. ಆ ಹುಡುಗಿಯರೇ ಹೋಗಿರೋದು, ಒಂದು ಶಾಲೆಯಲ್ಲಿ ಪ್ರಾರಂಭವಾಗಿರೋದು, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿಯವರೆಗೆ ಹೇಳಿದೆ. ಇದನ್ನ ಬಿ ಜೆ ಪಿ ಮಾಡಿದೆ ಅಂತ ಬಿ ಜೆ ಪಿ ಮೇಲೆ ನೇರವಾಗಿ, ಅಂದರೆ ನಮ್ದೇನಾದ್ರೂ ಕೋರ್ಟ್ ಇದೆನಾ, ನಮ್ದೇನಾದ್ರೂ ಹೈಕೋರ್ಟ್ ಇದೆನಾ, ನಮ್ಮ ಸುಪ್ರೀಂ ಕೋರ್ಟ್ ಇದೆನಾ, ನಾವೇನಾದ್ರೂ ಇದನ್ನ ಡಿಸೈಡ್ ಮಾಡಿಕೊಂಡು ನಾವೇನಾದ್ರೂ ಡಿಸಿಷನ್ ಕೊಟ್ಟಿದ್ದೀವಾ ಅನ್ನೋ ರೀತಿಯಲ್ಲಿ ಬಿ ಜೆ ಪಿ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡ್ತಾರೆ ಅಂತ ಮಾನ್ಯ ಸಿದ್ದರಾಮಯ್ಯನವ್ರು ಏನು ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಅವರೇ ಡಿವೈಡ್ ಮಾಡುವಂಥ ಇದನ್ನ ಹೇಳ್ತಾ ಇದ್ದಾರೆ. ಅವರ ಸರ್ಕಾರದಲ್ಲಿ ಇವತ್ತು ಪ್ರತಿನಿತ್ಯ ತೋರಿಸ್ತಾ ಇರುವಂತಹ ಫೇಲ್ಯೂರ್ಗಳನ್ನ ಮುಚ್ಚಿ ಹಾಕ್ಲಿಕ್ಕೆ ಇವತ್ತು ಮಾನ್ಯ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಡಿಸಿಷನ್ನ ವಿರುದ್ಧ ಏನೋ ಒಂದು ಹೊಸದೊಂದು ಪ್ರಯತ್ನ ಮಾಡಲಿಕ್ಕೆ ಇವತ್ತು ಸಿದ್ದರಾಮಯ್ಯನವರು ಈ ಸ್ಟೇಟ್ಮೆಂಟ್ ಕೊಟ್ಟಿರಬಹುದು ಅಂತ.
ನಾನು ವಿರುದ್ಧ ವಿರುದ್ಧ ಅಂತ ಆಗೋದಿಲ್ಲ, ಅದು ಹಿಜಾಬಿನ ವಿರುದ್ಧ ತೀರ್ಪೇ ಬಂದಿಲ್ರಿ.
ಇಲ್ಲ.
ಹಂಗಂತ ಹಿಜಾಬಿನ ಪರವಾಗಿ ಕೋರ್ಟ್ಗಳು ನಿಂತ್ಕೊಂಡಿದ್ವು ಅಂತಾನೂ ಅಲ್ಲ.
ಪರವಾಗಿ ಬಂದಿಲ್ಲ. ಆದ್ರೆ
ಆಯಾ ಶಾಲೆಗಳು, ಆಯಾ ಕಾಲೇಜುಗಳು ಯಾವ್ಯಾವ ಸಂಸ್ಥೆ ಇದೆಯೋ ಆ ಸಂಸ್ಥೆಗಳು ನಿರ್ಧಾರ ಮಾಡಬೇಕು.
ಸರಿ.
ಒಂದು ವೇಳೆ ಯಾವುದಾದ್ರೂ ಸಂಸ್ಥೆ ನನ್ನ ಆವರಣದಲ್ಲಿ ಹಿಜಾಬ್ಗೆ ನಾನು ಅವಕಾಶ ಕೊಡೋದಿಲ್ಲ ಅಂದರೆ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅಲ್ಲ ಅಂತ ನ್ಯಾಯಾಲಯ ಹೇಳಿತ್ತಷ್ಟೇ. ಸರ್ ಬಂದೆ, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.